ಖೋಟಾ ನೋಟು ಪ್ರಕರಣಕ್ಕೂ ನನಗೂ ಯಾವುದೇ ರೀತಿಯಾದಂಥ ಸಂಬಂಧವಿಲ್ಲ, ಜಂಗಮಶೀಗೆಹಳ್ಳಿಯ ದೇವರಾಜ್ ಸ್ಪಷ್ಟನೆ. chintamani, ಜನವರಿ 19ರಂದು ಬಾರ್ನ್ ಫೌಂಡೇಶನ್ ಹಳೆಯ ಕಟ್ಟಡದಲ್ಲಿ ಖೋಟಾ ನೋಟು ಮುದ್ರಣ ಮಾಡಲಾಗ್ತಿದೆ ಎಂಬ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ದಾಳಿ ನಡೆಸಿ ಮೂವರು ಆರೋಪಿಗಳನ್ನು ಬಂಧಿಸಿದ್ದು, ನಂತರ ಅದೇ ಪ್ರಕರಣದಲ್ಲಿ ಜಂಗಮಶೀಗೆಹಳ್ಳಿಯ ದೇವರಾಜ್ ಎಂಬುವರನ್ನು ಪೊಲೀಸರು ಬಂಧಿಸಿದರು. ಇಂದು ಈ ಕುರಿತು ಜಂಗಮಶೀಗೆಹಳ್ಳಿಯ ದೇವರಾಜ್ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಖೋಟಾ ನೋಟು ಪ್ರಕರಣಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ. ವಿನಾಕಾರಣ ನನ್ನ ಮೇಲೆ ಆರೋಪ ಮಾಡಿ ಕಾನೂನಿಗೊಳಪಡಿಸಿದ್ದಾರೆ. ನ್ಯಾಯಾಲಯದಲ್ಲಿ ನಾನು ನಿರಪರಾಧಿಯಾಗಿ ಬರ್ತೇನೆ ಎಂದು ಹೇಳಿದರು.
ನೀವು ಮಾಡ್ಕೊಂಡ್ರಿ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಹಾಗಾಗಿ ಮಾಧ್ಯಮಗಳ ಮುಂದೆ ಇವತ್ತು ಯಾಕೆ ಬಂದೆ ಅಂದರೆ, ಇನ್ನೂ ನನ್ನ ಮೇಲೆ ಅನೇಕ ಪ್ರಕರಣಗಳು ದಾಖಲೆ ಮಾಡ್ತೀನಿ, ಏನೇನೋ ಮಾಡ್ತೀನಿ ಅಂತ ಮನೆ ಇನ್ಸ್ಪೆಕ್ಟರ್ ಅವರು ಧಮಕಿ ಹಾಕ್ತಿದ್ದಾರೆ. ಅದನ್ನು ಮಾಧ್ಯಮಗಳ ಮುಂದೆ ಹೇಳ್ಕೋಬೇಕಾಗಿದೆ. ಯಾಕಂದರೆ ನನಗೂ ಕೂಡ ಸಂಸಾರ ಇದೆ, ಸಾರ್ವಜನಿಕ ಜೀವನದಲ್ಲಿದ್ದೀನಿ. ನಾವು ಯಾವುದೇ ರೀತಿಯಾದಂಥ ನನ್ನ ಜೀವನದ ಅವಧಿಯಲ್ಲಿ ಒಂದೇ ಒಂದು ತಪ್ಪು ಮಾಡದೇ ನಾನು ಹೋರಾಟ ಮಾಡ್ಕೊಂಡು ಬಂದಿರೋಂಥವು. ಹಾಗಾಗಿ ದಯವಿಟ್ಟು ಅದರ ಜೊತೆಯಾಗಿ ಮಾಧ್ಯಮಗಳು ಕೂಡ ದಯವಿಟ್ಟು ಏನು ಪ್ರಕರಣ ಇದೆ ಅದನ್ನು ಮಾತ್ರ ಮಾಡಿದರೆ ನಾನು ಸ್ವಾಗತಿಸ್ತಾ ಇದ್ದೆ. ಆದರೆ ಕೆಲವು ಮಾಧ್ಯಮಗಳು ನನ್ನ ತೇಜವಧೆ ಮಾಡಿದೆ. ಅದು ಕೂಡ ನಿಮ್ಮ ಮಾಧ್ಯಮಗಳಲ್ಲಿ ದಯವಿಟ್ಟು ನಿಮ್ಮದು, ಯಾಕಂದರೆ ಒಂದು ಸಂಘ ಒಂದು ಕಮಿಟಿ ಇರ್ತದೆ, ಅವರೆಲ್ಲರಿಗೂ ಕೂಡ ಹೇಳಿ ಒಂದು ಏನು ಪ್ರಕರಣ ಇದ್ದರೆ, ಸತ್ಯಾಂಶ ಇದ್ದರೆ ಅದನ್ನು ಬರೀರಿ, ನಮ್ಮ ಅಭ್ಯಂತರ ಇಲ್ಲ. ಇಲ್ಲ ಒಬ್ಬ ವ್ಯಕ್ತಿಯನ್ನು ನೀವು ಟಾರ್ಗೆಟ್ ಮಾಡಿ ಆ ವ್ಯಕ್ತಿಯ ವಿರುದ್ಧ ನೀವೇನು ಮಾಡ್ತಾ ಇದ್ರಿ, ಇದು ನಿಮಗೆ ಶೋಭೆ ತರೋದಿಲ್ಲ ಅಂತ ನಾನು ಈ ಭಾಗದಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಈಗಾಗಲೇ ಕಾನೂನನ್ನು ಮೊರೆ ಹೋಗಿದ್ದೀನಿ. ಕಾನೂನಲ್ಲಿ ನಾನು ಗೆದ್ದು ಬರ್ತೀನಿ. ಅವರಿಗೆ ಹೈಕೋರ್ಟಲ್ಲಿ ಚೀಮಾರಿ ಹಾಕಿಸುವಂಥ ಕೆಲಸ ನಾನು ಮಾಡ್ತೀನಿ. ಆ ಕಾನೂನು ಮೇಲೆ ನನ್ನ ನಂಬಿಕೆ ಇದೆ. ನಾನೆಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ಆ ಕೇಸ್ ಸಂಬಂಧಪಟ್ಟ ನನ್ನ ಪಾತ್ರ ಏನೂ ಇಲ್ಲ. ನಾನು ಆ ಒಂದು ವಿಚಾರದಲ್ಲಿ ನಿಮ್ಗೆಲ್ರಿಗೂ ಕೂಡ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಒಬ್ಬ ಬೆಳೀತಾ ಇರುವಂಥ ವ್ಯಕ್ತಿ ಮೇಲೆ, ಒಬ್ಬ ದಲಿತ ಹೋರಾಟಗಾರನ ಮೇಲೆ ನೀವು ಈ ರೀತಿಯಾದಂತಹ ಆಪಾದನೆಗಳನ್ನು ಮಾಡೋದನ್ನು ಕೈ ಬಿಡಬೇಕಾಗ್ತದೆ. ಸತ್ಯಾಸತ್ಯತೆಯನ್ನು ನೀವು, ಯಾಕಂದರೆ ಪೊಲೀಸ್ ಇಲಾಖೆಯ ಮೇಲೆ ಅಪಾರವಾದಂಥ ಗೌರವ ಇದೆ, ಆ ಗೌರವನ ಉಳಿಸ್ಕೊಂಡು ಹೋಗ್ಬೇಕಂತ ನಾನು ಕ್ಲಾಶ್ ಆಗಿರ್ತದೆ. ಆದರೆ ನಾನು ಹೋರಾಟ ಮಾಡಿರೋದು ಯಾವುದೇ ಸಮಾಜದ ಒಂದು ಇದಕ್ಕೆ ಧಕ್ಕೆ ಆಗಿಲ್ಲ, ಸಾರ್ವಜನಿಕರ ಧಕ್ಕೆ ಆಗಿಲ್ಲ, ಏನೂ ಆಗಿಲ್ಲ. ಇಂಥ ಹೋರಾಟನ ದಮನಗೊಳಿಸಲಿಕ್ಕೆ ಈ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ಅವರು ಮುಂದಾಗಿದ್ದಾರೆ. ಅದನ್ನು ನಾನು ಖಂಡಿಸ್ತಾ ಇದ್ದೀನಿ. ಆಗ ಸ್ಪಷ್ಟನೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ. ಕಾನೂನು ಮೇಲೆ ನನಗೆ ಗೌರವ ಇದೆ, ಕಾನೂನಲ್ಲಿ ನಾನು ಗೆದ್ದು ಬರ್ತೀನಿ, ನಾನು ಇದನ್ನು ಖುಲಾಸೆ ಮಾಡ್ಕೊಂಡು ಬರ್ತೀನಿ ಅಂತ ನಾನು ಸ್ಪಷ್ಟವಾದಂಥ ಸಂದೇಶವನ್ನು ನಾನು ಕೊಡ್ತಾ ಇದ್ದೀನಿ. ಈ ಕೇಸಲ್ಲಿ ನನ್ನ ಪಾತ್ರ ಇಷ್ಟೇ. ಆದರೆ ಫೆಬ್ರವರಿ 2ನೇ ತಾರೀಕಿಂದ ಹಿಂದೆ ನನ್ನ ಮೇಲೆ ಯಾವುದೇ ಕೂಡ ಒಂದು NC ಇಲ್ಲ. ನಾನು ಕೂಡ ಸಮಾಜದಲ್ಲಿ ಒಬ್ಬ ಗೌರವಯುತವಾಗಿ ಬದುಕಿರುವಂಥ ತಂದೆ ತಾಯಿ ಮಗನಾಗಿ, ಒಬ್ಬ ಕೂಲಿ ಕಾರ್ಮಿಕನ, ಒಬ್ಬ ರೈತನ ಮಗನಾಗಿ ಇವತ್ತು ನಾನು ನನ್ನ ಒಂದು ಇದರಲ್ಲಿ ನಾನು ಬೆಳೆದು ಸಾರ್ವಜನಿಕವಾಗಿ ನಾನು ಹೋರಾಟವನ್ನು ಮಾಡ್ತಾ ಇದ್ದೀನಿ. ಆದರೆ ನನ್ನ ಮೇಲೆ ಯಾವುದೇ ಒಂದು ಪ್ರಕರಣ, ಒಂದೇ ಒಂದು ಪ್ರಕರಣ, ಒಂದು ಶಟರ್ ಕೊಟ್ಟಿದ್ದೀನಿ, ರಕ್ಷಣೆ ಕೊಟ್ಟಿದ್ದೀನಿ ಅಂತೇಳಿ ನನ್ನ ಮೇಲೆ ಆ ಎಲ್ಲ ಮಾಹಿತಿಯನ್ನು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೊಟ್ಟವ್ರು ನಾನೇ, ಮಾನ್ಯ ASP ಅವರಿಗೆ ಮಾಹಿತಿ ಕೊಟ್ಟವ್ರು ನಾನೇ. ಅದು ನನ್ನ ಒಂದು ಇದನ್ನು ಇವರು ದುರುಪಯೋಗ ಪಡಿಸ್ಕೊಂಡು ಕಾನೂನನ್ನು ನನ್ನ ಮೇಲೆ ಕೇಸ್ ಮಾಡಿದ್ದಾರೆ. ಫೆಬ್ರವರಿ 2ರಿಂದ ಆಚೆ ಒಂದೇ ಒಂದು ಕೇಸ್ಗೆ ನನ್ನನ್ನು ರೌಡಿ ಹಾಳೆ ನನ್ನ ಮೇಲೆ ತೆಗೆದಿದ್ದಾರೆ. ರೌಡಿ ಶೀಟ್ ಓಪನ್ ಮಾಡಿದ್ದಾರೆ. ರೌಡಿ ಶೀಟ್ ಓಪನ್ ಮಾಡಿ ನಾನು ನನ್ನ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಮಟ್ಕ ಆಡಿಸಿದ್ದೀನ, ನಾನು ಇಸ್ಪೀಟ್ ಆಡಿಸಿದ್ದೀನ, ಯಾವುದೇ ರಾಜಕೀಯವಾಗಿ ಗಲಭೆಗಳಿದೆಯಾ ನನ್ನ ಮೇಲೆ, ಇಲ್ಲ ನಾನೇನಾದರೂ ಅಹಿತಕರವಾದಂಥ ನಡವಳಿಕೆಗಳು ಈ ಒಂದು ತಾಲೂಕಲ್ಲಿ ನಡ್ಕೊಂಡಿದ್ದೀನ, ನಾನೇನಾದರೂ ಒಂದು ಪ್ರಕರಣ ತೋರಿಸಿದ್ರೆ ನಾನು ಕಾನೂನು ತಲೆ ಬಾಗಿಸಿ ಪಬ್ಲಿಕ್ ಆಗಿ ನನ್ನ ನೀವೇನು ಶಿಕ್ಷೆ ಕೊಟ್ಟರೆ ನಾನು ಅದನ್ನು ತಗೊಳ್ಳೋಕೆ ರೆಡಿ ಇದ್ದೀನಿ. ಅಷ್ಟು ಸಾಲದೇನೆ ಈ ಒಂದು ಗೌರವಯುತವಾಗಿ ಬದುಕ್ತಾ ಇದ್ದವನ್ನ ನೀವು ಈ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ರೌಡಿ ಶೀಟ್ ಓಪನ್ ಮಾಡಿ ನನ್ನನ್ನು ಗಡಿಪಾರಿಗೆ ರೆಫರ್ ಮಾಡ್ತಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಈ ಒಂದು ನಿಮ್ಮ ಸ್ಟೇಷನ್ಗಳಲ್ಲಿ ಎಷ್ಟೆಷ್ಟು ಪ್ರಕರಣಗಳಿದೆ ಇವತ್ತು ನೀವು ಸ್ಪಷ್ಟನೆಯನ್ನು ಕೊಡಬೇಕು ನನಗೆ ಅಂತ ನಾನು ಮಾಹಿತಿಯಲ್ಲಿ ಕೇಳಿದ್ದೆ. ಮಾಹಿತಿ ನನಗೆ ಕೊಟ್ಟಿದ್ದಾರೆ. ನಾವು ಇದು ಗುಪ್ತವಾದಂಥ ಸಂದೇಶ, ನಾವು ಯಾವುದೇ ರೀತಿಯಾದಂತಹ ಇದನ್ನು ನಾವು ನಿಮಗೆ ಕೊಡಲಿಕ್ಕೆ ಬರೋದಿಲ್ಲ ಅಂತೇಳಿ ಮಾನ್ಯ ASP ಸಾಹೇಬರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ನನಗೆ ಈ ಲೆಟರ್ಗಳನ್ನು ಕಳಿಸಿದ್ದಾರೆ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಹೋರಾಟಗಳು ಗೊತ್ತಿತ್ತು ಅವರಿಗೆ, ನನಗೆ ಯಾವುದೇ ರೀತಿಯಾದ ತೊಂದರೆಯನ್ನು ಅವರು ಮಾಡಲಿಲ್ಲ. ಅದನ್ನು ಕೂಡ ನಾನು ಹೈಕೋರ್ಟಲ್ಲಿ ಪ್ರಶ್ನೆಯನ್ನು ಹಾಕಿದ್ದೀನಿ, ಹೈಕೋರ್ಟ್ಗೆ ಹೋಗಿದ್ದೀನಿ, ಅದರಿಂದ ಹೊರಗಡೆ ಬರ್ತೀನಿ ಅಂತ ನಾನು ಸಂದೇಶವನ್ನು ಕೊಡ್ತಾ, ಈ ಒಂದು ನಿಮ್ಮ ಭಾಗದಲ್ಲಿರುವಂತಹ ನಿಮ್ಮ ಸ್ಟೇಷನ್ನಲ್ಲಿರುವಂತಹ ಎಷ್ಟು ಜನ ಸರಿ, ಕಾನೂನಿನ ಬಗ್ಗೆ ನಮಗೆ ಗೌರವ ಇದೆ. ನಾನು ವಕೀಲರು ಇಟ್ಕೊಂಡು 3-4 ದಿನಕ್ಕೆ ನನಗೆ ಬೇಲ್ ಕೊಟ್ಟರು, ನಾನು ಆರಾಮಾಗಿ ಇದ್ದೀನಿ. ಒಂದು ಅದಾದ ಮೇಲೆ ಪೊಲೀಸ್ ಇಲಾಖೆ ಅದನ್ನು ಮಾಧ್ಯಮಗಳಿಗೆ ಏನಂತ ಕೊಡ್ತಾರೆ? ಮಾದಿಗ ದಂಡೋರದ ದೇವರಾಜು ಅರೆಸ್ಟ್, ಯಾವ ಒಂದು ಬೇಸ್ ಮೇಲೆ ಅರೆಸ್ಟ್ ಮಾಡಿದ್ರು ನನ್ನ, ಅದರಲ್ಲಿ ನನ್ನ ಪಾತ್ರ ಏನು? ಹಾಗಾದರೆ ಈಗ ಎಲ್ಲ ವಕೀಲರು ಬೇಲಲ್ಲಿ ಕೊಡಿಸ್ತಾ ಇರ್ತಾರೆ. ಈ ಭಾಗದ ಎಲ್ಲ ಮುಖಂಡರು ಕೂಡ, ಎಲ್ಲ ದಲಿತ ಪರ ಸಂಘಟನೆ ಮುಖಂಡರು ಕೂಡ ಈ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇರ್ತಾರೆ. ಎಷ್ಟು ಜನರ ಮೇಲೆ ನೀವು ಕೇಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ಅದರ ಜೊತೆಯಾಗಿ ಇನ್ನೊಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಯಾವುದೇ ಸಂಘಟನೆಕಾರರಾಗಲಿ ಯಾವುದೇ ರೀತಿಯಾದಂತಹ ಈ ಸಮಾಜ ಘಾತಕಗಳಿಗೆ ಅವಕಾಶವನ್ನು ಕೊಡೋದಿಲ್ಲ. ನನ್ನನ್ನು ಸೇರಿಸಿ ಬೇರೆ ಯಾವುದೇ ನಮ್ಮ ಯಾವುದೇ ಸಂಘಟನೆಕಾರರು ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ, ಇದು ಸ್ಪಷ್ಟ. ಅದರ ಜೊತೆಗೆ ಇವತ್ತು ನನ್ನ ಹೋರಾಟವನ್ನು ದಮನಗೊಳಿಸಬೇಕು, ಇಲ್ಲ ನನ್ನ ಒಂದು ಬೆಳವಣಿಗೆಯನ್ನು ಕ್ಷೀಣಿಸಬೇಕು ಅಂತ ಹೇಳಿ ನನ್ನ ಮೇಲೆ ಈ ಒಂದು ಆಪಾದನೆಯನ್ನು ಹಾಕ್ತಾರೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ನಾನು ಆಪಾದನೆಯನ್ನು ಕಾನೂನುಬದ್ಧವಾಗಿ, ಕಾನೂನಿನ ಮುಖಾಂತರವಾಗಿ ಆ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ಅವರಿಗೆ ಕಾನೂನಿನ ಅರಿವು ಏನಂತ ನಾನು ತೋರಿಸ್ಬೇಕಾಗ್ತದೆ. ನಾನು ಕೂಡ ಪದವಿ, ಎಲ್ಲೂ ಕೂಡ ನನ್ನ ಬಗ್ಗೆ ಆಪಾದನೆ ಇಲ್ಲ. ಈ ಒಂದು ನನ್ನ ಮೇಲೆ ನಾನು ಈ ಜಿಲ್ಲೆಯಲ್ಲಿ ಮಾಡಿರುವಂತಹ ಹೋರಾಟಗಳು ನನ್ನ ಹತ್ರ ದಾಖಲೆಗಳಿವೆ. ಅದರ ಜೊತೆಯಾಗಿ ಕೆಲವು ಪ್ರಜ್ಞಾಹೀನ ದಲಿತ ಲೀಡರ್ಗಳು ಈ ಒಂದು ತಾಲೂಕಲ್ಲಿ ನನ್ನ ಬಗ್ಗೆ ಆರೋಪವನ್ನು ಮಾಡ್ತಾರೆ. ಆದರೆ ನಾನು ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಸಂಘಟನೆ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿಯಾದ ಅಹಿತಕರವಾದಂತಹ ಈ ಒಂದು ಕೆಲಸಗಳಿಗೆ ಯಾವುದೇ ಹೋರಾಟಗಾರರು ಹೋಗೋದಿಲ್ಲ, ನಾವು ಹೋಗೋದಿಲ್ಲ. ಸ್ಪಷ್ಟನೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತಾ ಇದ್ದೀನಿ. ಅದರ ಜೊತೆಯಾಗಿ ಇವತ್ತು ಮಾನ್ಯ ಪೊಲೀಸ್ ಇಲಾಖೆಗೆ, ಪೊಲೀಸ್ ವರಿಷ್ಠರಿಗೆ ನಾನು ಮನವಿಯನ್ನು ಮಾಡ್ತೀನಿ. ಈ ಒಂದು ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ನಾನು ಕಳೆದ 27 ವರ್ಷಗಳ ನಿರಂತರವಾಗಿ ನಾನು ಹೋರಾಟವನ್ನು ಈ ಸರಿ ಮಾಡ್ಕೊಂಡು ಬಂದಿದ್ದೀನಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಗಾಗಿ. ಪೊಲೀಸರಿಗೆ ನಮಗೆ ರಸ್ತೆಗಳಲ್ಲಿ ಹೋರಾಟಗಳಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ಹೋರಾಟಗಳಾಗಿರ್ಬೋದು, ಮಾಧ್ಯಮಗಳ ಮುಖಾಂತರವಾಗಿ ನನ್ನ ಎಲ್ಲ ಬಂಧು ಬಳಗದವರಿಗೆ, ನನ್ನೆಲ್ಲ ಆತ್ಮೀಯರಿಗೂ, ಜೊತೆಗೆ ಈ ರಾಜ್ಯದ ಜನತೆಗೆ ಒಂದು ಸಂದೇಶವನ್ನು ನಾನು ಇವತ್ತು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು JM Devaraj ಅಂತ, ನಾನೊಂದು ಮಾದಿಗ ದಂಡೋರ ಸಂಘಟನೆಯಲ್ಲಿ ಕಳೆದ 28 ವರ್ಷಗಳಿಂದ ಕೆಲಸ ಮಾಡ್ತಾ ಇವತ್ತು ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ, ಇದರ ಜೊತೆಗೆ ನಂದೊಂದು NGO ಇದೆ. ಅದರ ಜೊತೆಯಾಗಿ ನಾನೊಂದು PWD contractor ಆಗಿದ್ದೀನಿ. ನಾನು ಕೂಡ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಬಹುಶಃ ನಾನು ನಡೆದು ಬಂದ ದಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತದ ಮೇಲೆ. ಜೊತೆಗೆ ಇನ್ನೊಂದು ವಿಚಾರವನ್ನು ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಯಾಕಂದರೆ ನಾನು ಕೈವಾರದ ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಪರಮ ಭಕ್ತ. ಅದರ ಜೊತೆಯಾಗಿ ಗೌರವಾನ್ವಿತ ಶ್ರೀ ಮಂದಕೃಷ್ಣ ಮಾದಿಗರವರ ನಾಯಕತ್ವದಲ್ಲಿ ನಾನು 28 ವರ್ಷಗಳ ಸುದೀರ್ಘವಾದಂಥ ಹೋರಾಟವನ್ನು ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ, ಯಾಕಂದರೆ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಎಲ್ಲ ದಲಿತರಿಗೂ ಕೂಡ, ಎಲ್ಲ ಒಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಎಲ್ರಿಗೂ ಕೂಡ ಸಾಮಾಜಿಕ ನ್ಯಾಯಕ್ಕಾಗಿ ನಾನು ಈ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಹೋರಾಟಗಳ ಮುಖಾಂತರವಾಗಿ ನ್ಯಾಯ ಕೊಡಿಸಲಿಕ್ಕೆ ಒಂದು ನೊಂದ ಜನರ ಪರವಾಗಿ ಈ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಧ್ವನಿ ಎತ್ತಿರುವಂಥ ಒಂದು ವ್ಯಕ್ತಿ ನಾನು. ಈ ಒಂದು ನನ್ನ ಹೋರಾಟವನ್ನು ದಮನಗೊಳಿಸಬೇಕು, ಜೊತೆಗೆ ನನ್ನ ಒಂದು ಆ ಶ್ರೇಯಸ್ಸನ್ನು ಸಹಿಸಲಾರದಂತಹ ಕೆಲವು ಕುತಂತ್ರಿಗಳು ಪೊಲೀಸರಿಗೆ ಏನು ಹೇಳಿದ್ರು ಏನಂತ ನನಗೆ ಗೊತ್ತಿಲ್ಲ. ಆದರೆ ಫೆಬ್ರವರಿ 2ನೇ ತಾರೀಕು ನನಗೆ ಮೊನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ಗೊತ್ತಿಲ್ಲ. ಆದರೆ ಈ ಒಂದು ವಿಚಾರವಾಗಿ ಜನವರಿ 28, 29, 30ರಲ್ಲಿ ನಾನು ಇನ್ಸ್ಪೆಕ್ಟರ್ಗೆ ಕರೆ ಮಾಡಿ, ನನ್ನ ಹತ್ರ ಶಂಕರಪ್ಪ 4ನೇ ಆರೋಪಿ ಅಂತ ಆತನು, ಅವರು ನನ್ನ ಹತ್ರ ಬಂದಿದ್ದಾರೆ. ನಾನೊಂದು ಸಮಾಜದ ಹೋರಾಟಗಾರ, ನನ್ನದೇ ಆದಂಥ ಸಮಾಜದ ವ್ಯಕ್ತಿ ಬಂದು ನನ್ನ ಮೇಲೆ ಈ ರೀತಿ ಕೇಸಾಗಿದೆ, ನನಗೆ ಅದಕ್ಕೆ ಸಂಬಂಧ ಇಲ್ಲ, ನನಗೆ ಸಹಾಯ ಮಾಡಬೇಕು ಅಂತ ನನ್ನ ಹತ್ರ ಬಂದಾಗ ನಾನು ಅವತ್ತು ಶಿಡ್ಲಘಟ್ಟದಲ್ಲಿ ನಾನೊಂದು ಸಭೆಯಲ್ಲಿ ನಾನು ಇರಬೇಕಾದ್ರೆ ಅಲ್ಲಿಗೆ ಬಂದು ನಾನು ಆತನಿಗೆ ಸೂಕ್ಷ್ಮವಾಗಿ ಹೇಳಿದ್ದೀನಿ, ಈ ಪ್ರಕರಣದಲ್ಲಿ ನೀನೇನಾದರೂ ಭಾಗಿಯಾಗಿದ್ದರೆ ನಾನು ನಿಮಗೆ ಯಾವ ರೀತಿಯಾದಂಥ ಸಹಕಾರ ಮತ್ತು ಸಪೋರ್ಟ್ ಮಾಡಲಿಕ್ಕಾಗಲ್ಲ ಅಂತ. ಅದಾದಮೇಲೆ ನಾನು ಅಲ್ಲಿಂದನೇ ಅಟ್ ಎ ಟೈಮ್ ನನ್ನ ಹತ್ರ ದಾಖಲೆಗಳಿದೆ, ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ದೂರವಾಣಿ ಮುಖಾಂತರವಾಗಿ ನಾನು ಮಾತಾಡಿದ್ದೀನಿ. ಮಾತಾಡಿ ಅವ್ರು ಫೋನ್ ಕಟ್ ಮಾಡಿದ್ರು. ಮತ್ತು 2 ಅವರ್ ಆದಮೇಲೆ ಮತ್ತೆ ನಾನೇ ಫೋನ್ ಮಾಡಿ, ಸರ್ ಶಂಕರಪ್ಪ ಎಂಬುವರು ಈ ಪ್ರಕರಣದಲ್ಲಿ ಅವ್ರ ಪಾತ್ರ ಏನು ಅಂತ ನಾನೇ ವಿಚಾರಿಸಿದ್ದೀನಿ, ಅವರು 4ನೇ ಆರೋಪಿ ಇದ್ದರೆ ನಮ್ಗೆ ಅವ್ರು ಬೇಕು ಅಂತ ಹೇಳಿದ್ರು. ಅವರ ಒಂದು ವಿಚಾರ ತಿಳ್ಕೊಂಡು, ಸರ್ ಇಂಥ ಕಡೆ ಮಧುಗಿರಿಯಲ್ಲಿ ಅವರು ಇದ್ದಾರೆ, ನೀವು ಕಾನೂನು ಪ್ರಕಾರ ನಿಮ್ಮ ಇಷ್ಟ ಏನಾದರೂ ಮಾಡ್ಕೊಳ್ಳಿ ಅಂತ ನಾನು ಹೇಳಿದೆ. ಸರ್ ಬಹುಶಃ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ, ಯಾಕಂದರೆ ನಾನು ಇನ್ನೂ ಒಂದು ಸ್ಪಷ್ಟನೆಯನ್ನು ಕೊಡ್ತೀನಿ, ನಾನು ಯಾಕಂದರೆ ಪೊಲೀಸ್ ಇಲಾಖೆ ಮೇಲೆ ಯಾವುದೇ ರೀತಿಯಾದಂಥ ಆಪಾದನೆಯನ್ನು ನಾನು ಮಾಡೋದಿಲ್ಲ. ಯಾಕಂದರೆ ಸುಧಾಕರ್ ಅವರು ಇನ್ಸ್ಪೆಕ್ಟರ್ ಬರೋದಕ್ಕಿಂತ ಮೊದಲು ಅನೇಕ ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳು, DYSPಗಳು, ಈ ಜಿಲ್ಲೆ SPಗಳನ್ನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಇಲಾಖೆ ವತಿಯಿಂದ ಇಲಾಖೆ ಮೇಲೆ ನಮಗೆ ತುಂಬ ಒಂದು ಪ್ರೀತಿ, ವಿಶ್ವಾಸ ಮತ್ತು ಒಂದು ಗೌರವ ಕೂಡ ಇಲಾಖೆ ಮೇಲೆ ಇದೆ. ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತೀನಿ, ಪೊಲೀಸ್ ಇಲಾಖೆ ಮೇಲೆ ನಾನು ಯಾವುದೇ ರೀತಿಯಾದಂತಹ ಆಪಾದನೆಯನ್ನು ಇವತ್ತು ನಾನು ಮಾಡ್ತಾ ಇಲ್ಲ. ಒಂದು ಆ ಒಂದು ಕೇಸ್ ಸಂಬಂಧಪಟ್ಟಂಗೆ ಬೆಳಗ್ಗೆ 5 ಗಂಟೆಯಲ್ಲಿ ನನಗೆ SB Suresh ಅವರು ಫೋನ್ ಮಾಡ್ತಾರೆ.
ನಾವು ಈ ರೀತಿ ಮಧುಗಿರಿಯಲ್ಲಿದ್ದೀವಿ ಸರ್. ಮಧುಗಿರಿಯಲ್ಲಿದ್ದಾಗ ನೀವು ಹೋಗ್ಬೇಕಾದ್ರೆ ಕನಿಷ್ಠ ನಾನು ಹೇಳಿದ್ದೀನಿ ಇಂಥ ವ್ಯಕ್ತಿ ಇಂಥ ಕಡೆ ಇದ್ದಾನೆ ಅಂತ ನನಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ನನ್ನನ್ನು ಕರ್ಕೊಂಡು ಹೋಗಿದ್ದು. ಹೋಗ್ದೇನೆ ಅಲ್ಲಿಂದ ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನಾನು ಆ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ಕಾನ್ಫರೆನ್ಸ್ ಹಾಕಿ ಎಲ್ಲಿದ್ದೀರಿ ಏನು ಅಂತ ನಾನು ವಿಚಾರಿಸಿ ಅವರಿಗೆ ಮಾಹಿತಿಯನ್ನು ಕೊಟ್ವಿ. 3-4 ಸರಿ ಯಾವಾಗ ನಾವು ಕಾನ್ಫರೆನ್ಸನ್ನು ಹಾಕಿದ್ವಿ, ಆ ವ್ಯಕ್ತಿ ಅಲ್ಲಿಂದ ಬೇರೆ ಕಡೆ ಪರಾರಿಯಾಗಿದ್ರು. ಅದಕ್ಕೂ ನನಗೂ ಸಂಬಂಧ ಅಲ್ಲಿಗೆ ಲಾಸ್ಟ್.